Hello everyone, welcome back to my daily cooking vlogs. ಇಲ್ಲಿ ನಾನು ಬೆಳಗ್ಗೆ ತಿಂಡಿ ಹಾಗೆಯೇ ರಾತ್ರಿ ಅಡುಗೆಗೆ ಏನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಫಸ್ಟಿಂದ ನನ್ನ ವ್ಲಾಗ್ಸ್ ಯಾರ್ಯಾರು ನೋಡಿರ್ತೀರ ಅವ್ರಿಗೆ ಗೊತ್ತಿರುತ್ತೆ, ನಾನು ಅರ್ಲಿ ಮಾರ್ನಿಂಗ್ ಈ ರೀತಿ ತರಕಾರಿ ಎಲ್ಲ ಕಟ್ ಮಾಡಿ ಮಾರ್ನಿಂಗ್ ವರ್ಕೌಟ್ಗೆ ಹೋಗಿ ಬಂದು ಆನಂತರ ನಾನು ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡೋದು. ನನಗೆ ಈಸಿ ಅನಿಸುತ್ತೆ ಈ ರೀತಿ ಮಾಡಿಬಿಟ್ಟು ಹೋದರೆ. ಇಲ್ಲಿ ನಾನು ಚಪಾತಿಗೆ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬದನೆಕಾಯಿ ಪಲ್ಯ ಈ ರೀತಿನಾದರೂ ಮಾಡ್ಬೋದು, ಅಥವಾ ಕಾಯಿನೆಲ್ಲ ರುಬ್ಬಿ ಹಾಕಿ ಮಾಡ್ತಾರೆ ನೋಡಿ, ಅದನ್ನು ಮಾಡ್ಬೋದು. ಅದು ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಇದು ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ಡ್ರೈ ಡ್ರೈ ಆಗಿ ಸಕ್ಕತ್ತಾಗಿರುತ್ತೆ. ಸೊ ಬದನೆಕಾಯಿ ತಿನ್ನಲ್ಲ ಅಂತ ಅಂದವ್ರಿಗೆ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ನಾರ್ಮಲ್ ಒಗ್ಗರಣೆ ಹಾಕ್ತಾಯಿದ್ದೀನಿ ನಾನು. ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಟೊಮೆಟೊನು ಒಗ್ಗರಣೆ ಹಾಕಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಎಲ್ಲ ಸಾಫ್ಟ್ ಆದ ನಂತರ ಸಣ್ಣ ಸಣ್ಣದಾಗಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಹಸಿರು ಬದನೆಕಾಯಿ, ಅದನ್ನು ಹಾಕಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಎರಡನ್ನೂ ಹಾಕ್ತಾಯಿದ್ದೀನಿ. ಏಕೆಂದರೆ ಉಪ್ಪು ಹಾಕಿದ್ರೆ ಬೇಗನೆ ಬೇಯುತ್ತೆ, ಅಂದರೆ ಫ್ರೈ ಆಗುತ್ತೆ ಬೇಗ. ಬದನೆಕಾಯಿ ಏನು ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳೋದಿಲ್ಲ, ಸಾಫ್ಟಾಗಿರುತ್ತೆ. ಇದ್ರ ಜೊತೆಗೆ ನೀವು ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆನಾದರೂ ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಲಿಡ್ನ ಕ್ಲೋಸ್ ಮಾಡಿ ನಾನೊಂದು ತ್ರೀ ಫೋರ್ ಮಿನಿಟ್ಸ್ ಲೋ ಫ್ಲೇಮ್ನಲ್ಲಿ ಬೇಯಿಸಿದ್ದೀನಿ ಚೆನ್ನಾಗಿ. ಇವಾಗ ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಹುಣಸೆ ಹಣ್ಣಿನ ಪೇಸ್ಟನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿ ತುರಿ ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ, ಬೇಕಿದ್ದರೆ ಹಸಿ ಕಾಯಿ ತುರಿನಾದರೂ ಸಹ ಹಾಕ್ಕೋಬೋದು. ಇದನ್ನು ಸಹ ನೀಟಾಗಿ ಮಿಕ್ಸ್ ಮಾಡಿ, ನಾವು ಹಸಿದು ಖಾರದ ಪುಡಿ ಹಾಗೆಯೇ ಸಾಂಬಾರು ಪುಡಿ ಹಾಕಿರ್ತೀವಿ ಅಲ್ವಾ, ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗೋವರೆಗೆ ಮತ್ತೆ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ ನಾನು, ಯಾಕೆಂದರೆ ಸಾಂಬಾರು ಪುಡಿ, ಖಾರದ ಪುಡಿ, ಮಸಾಲೆ ಎಲ್ಲ ಸೀದೋಗ್ಬಿಟ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಅದು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ ಸೈಡ್ನಲ್ಲಿ, ಅಲ್ಲಿವರೆಗೆ ನಾವು ಚೆನ್ನಾಗಿ ಇದನ್ನು ಕುದಿಸಿದ್ರೆ ಆಯಿತು, ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಬದನೆಕಾಯಿ ಪಲ್ಯ. ತುಂಬ ಸಿಂಪಲಾಗೂ ಇರುತ್ತೆ, ಬೇಗನೆ ಮಾಡ್ಬೋದು. ನಮ್ಮನೆಯಲ್ಲಿ ಯೂಶ್ವಲಿ ಬದನೆಕಾಯಿ ಅಂದರೆ ಅಷ್ಟಾಗಿ ಇಷ್ಟಪಡಲ್ಲ. ಸೊ ಈ ಪಲ್ಯ ಅವತ್ತು ನಾನು ನಿಜ ಹೇಳ್ತೀನಿ, ಮಾಡಿದ ಅಷ್ಟು ಪಲ್ಯನೂ ಖಾಲಿ ಆಯಿತು ಮಾತ್ರ. ಸೊ ಬೆಳಗಿನ ತಿಂಡಿಗೆ ಇದಾಗಿತ್ತು. ಹಾಗೆಯೇ ಇಲ್ಲಿ ನೈಟ್ ಡಿನ್ನರ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಯಿತು. ಎಲ್ಲರ ಮನೆಯಲ್ಲೂ ಒಂದು ಸಲ ಚಳಿಗಾಲ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲರಿಗೂ ಈ ರೀತಿ ನಂತರ ಗಂಟ್ಲು ವಾಯ್ಸ್ ಚೇಂಜ್ ಆಗೋದು, ಶೀತ ಕೆಮ್ಮು ಆ ರೀತಿ ಎಲ್ಲ ಆಗೋದಿದ್ದೇ ಇರುತ್ತೆ. ಸೊ ಚಳಿಗಾಲದಲ್ಲಿ ನಾವು ತಿನ್ನೋವಂಥ ಸೊಪ್ಪುಗಳಲ್ಲಿ ಒಂದು ಮುಖ್ಯವಾದ ಸೊಪ್ಪು ಯಾವುದು ಅಂದರೆ ಗಣಕೆ ಸೊಪ್ಪು. ಏಕೆಂದರೆ ಇದು ಬಾಡಿ ಹೀಟನ್ನ ಮೇಂಟೈನ್ ಮಾಡುತ್ತೆ. ಶೀತ ಆಗಿದ್ದಾಗ, ಗಂಟ್ಲು ಕೆರೆತ ಆಗಿದ್ದಾಗ, ಕೆಮ್ಮಾಗಿದ್ದಾಗ ತುಂಬ ಒಳ್ಳೆಯದು ಈ ಗಣಕೆ ಸೊಪ್ಪು ತಿನ್ನೋದ್ರಿಂದ. ನನಗೂ ಸಹ ಸ್ವಲ್ಪ ವಾಯ್ಸೆಲ್ಲ ಇದಾಗಿದೆ ಅಲ್ವಾ, ಅದೇ ಟೈಮ್ಗೆ ಕರೆಕ್ಟಾಗಿ ನಮ್ಮ ನೇಬರ್ ಕೂಡ ಗಣಕೆ ಸೊಪ್ಪನ್ನು ತಂದು ಕೊಟ್ಟರು ನನಗೆ. ನಮ್ಮನೆಯಲ್ಲಿ ನಮ್ಮನೆ ಸುತ್ತಮುತ್ತ ಅಲ್ಲಿ ಇಲ್ಲಿ ಎಲ್ಲ ಬೆಳೀತಾ ಇರುತ್ತೆ ಇದು. ಮಾರ್ಕೆಟಲ್ಲೂ ಸಿಗುತ್ತೆ, ಆದರೆ ಸಾಮಾನ್ಯ ಇದು ಮನೆ ಸುತ್ತಮುತ್ತ ಹಾಗೆ ಬೆಳ್ಕೊಂಡಿರುತ್ತೆ. ಅದನ್ನು ನೀವು ಐಡೆಂಟಿಫೈ ಮಾಡಿ ತಂದು ಉಪಯೋಗಿಸ್ಕೋಬೋದು. ಇಲ್ಲಿ ಒಂದು ಹೊತ್ತಿಗೆ ಕರೆಕ್ಟಾಗಿ ಆಗುವಷ್ಟು ನಾನು ಪ್ರಿಪೇರ್ ಮಾಡಿ ಬಿಡ್ತಾ ಇದ್ದೀನಿ. ಗಣಕೆ ಸೊಪ್ಪು ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಸೊಪ್ಪಲ್ಲಿ ನೋಡಿ ಈ ರೀತಿ ಗ್ರೀನ್ ಗ್ರೀನ್ ಆಗಿ ಕಾಯಿಗಳಿರುತ್ತೆ. ಇದು ಕಾಯಿ, ಇದು ಕ ಹಣ್ಣಾಗಿದ್ದರೆ ಕಪ್ಪು ಕಲರ್ ಇರುತ್ತೆ, ಇಲ್ಲ ರೆಡ್ ಕಲರ್ ಇರುತ್ತೆ. ಹಾಗೆಯೇ ಇದರಲ್ಲಿ ಸಣ್ಣ ಸಣ್ಣದು ಈ ರೀತಿ ವೈಟ್ ಫ್ಲವರ್ಸ್ ಇರುತ್ತೆ. ಸೊ ಇದನ್ನು ನೀವು ಐಡೆಂಟಿಫೈ ಮಾಡಬೇಕು ಅಷ್ಟೇ. ಇದು ತುಂಬ ಬಲ್ತಿದ್ರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯೂಶ್ವಲಿ ಕಡ್ಡಿ ಎಲ್ಲ ಬಲ್ತಿದ್ರೆ ಅದು ತುಂಬ ಹಾಕಿದಾಗೆಲ್ಲ ಕಹಿ ಕಹಿ ಥರ ಬಂದ್ಬಿಡುತ್ತೆ. ನಾವು ಈ ರೀತಿ ಬೆರಳಿಂದ ಕಟ್ ಮಾಡಿದ್ರೆ ಕಡ್ಡಿ ಟಕ್ ಅಂತ ಕಟ್ಟಾಗ್ತಾ ಇದೆ ನೀಟಾಗಿ ಅನ್ನೋದಾದರೆ ಅದನ್ನು ನೀವು ಯೂಸ್ ಮಾಡ್ಬೋದು. ತುಂಬ ಕಷ್ಟ ಆಗ್ತಾ ಇದೆ ಕಡ್ಡಿನ ಕಟ್ ಮಾಡೋದಕ್ಕೆ ಅಂತ ಅಂದರೆ ಅದು ತುಂಬ ಬಲ್ತೋಗಿದೆ ಅಂತ ಅರ್ಥ. ಬಲ್ತೋಗಿರೋದನ್ನು ನೀವು ಅಡುಗೆಗೆ ಯೂಸ್ ಮಾಡಿದ್ರೆ ತುಂಬ ಕಹಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಇಲ್ಲಿ ಶೋಧಿಸ್ಕೊಂಡು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಅಷ್ಟೂ ನೀಟಾಗಿ ಒಂದೊಂದು ಎಲೆನೂ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ನಾನು ಬಿಡಿಸಿ ಇಟ್ಟಿದ್ದು. ಆದ್ರೂ ಸಹ ಈ ಹುಳ ಎಲ್ಲಿಂದ ಬಂತು ಅಂತಲೇ ಗೊತ್ತಾಗಿಲ್ಲ ನೋಡಿ. ಸೊಪ್ಪುಗಳು ಬಿಡಿಸ್ಬೇಕಾದ್ರೆ, ಸೊಪ್ಪುಗಳನ್ನು ತಿನ್ಬೇಕಾದ್ರೆ, ಕಟ್ ಮಾಡ್ಬೇಕಾದ್ರೆ ಇದೊಂದು ಮೇಯ್ನು ಗೊತ್ತೇ ಆಗಿಲ್ಲ. ಅದು ಅದು ಇದ್ರೊಳಗಡೆ ಸೇರಿಕೊಂಡಿದೆ, ಅದು ಹೊರಗೆ ಬಂದಿರೋದಕ್ಕೆ ನಂಗೆ ಗೊತ್ತಾಗಿದ್ದು. ಇಲ್ಲ ಅಂದಿದ್ದಿದ್ರೆ ಮೋಸ್ಟ್ಲಿ ನಾನು ಅದ್ರ ಜೊತೆಗೇ ಬೇಯಿಸ್ಬಿಡ್ತಾ ಇದ್ದೆ ಅಂತ ಅನಿಸುತ್ತೆ. ನೋಡಿ, ಆ ಸೊಪ್ಪು ಕಲರ್ಗೆ ಕರೆಕ್ಟಾಗಿದೆ. ಅದು ಹೇಗೆ ಹೋಯಿತು ನಿಜ ನನಗೆ ಗೊತ್ತಿಲ್ಲ. ಸೊ ನೋಡಿಕೊಂಡು ನೀವು ಸಹ ಸೊಪ್ಪನ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಈ ರೀತಿ ಎಡವಟ್ಟುಗಳಾಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಈ ಹುಳ ಅಷ್ಟೇ ಅಲ್ಲ, ಕೆಲವೊಮ್ಮೆ ಈ ಎಲೆ ಹಿಂಭಾಗದಲ್ಲೂ ಸಣ್ಣ ಸಣ್ಣ ಮೊಟ್ಟೆಗಳು ಹಾಕಿರುತ್ತೆ ಹುಳಗಳು. ಆ ಎಲೆನ ನೀವು ನೋಡಿಕೊಂಡು ತೆಗೆದಾಕ್ಬಿಡಿ. ಹುಳ ನೋಡಿದ್ಮೇಲಂತೂ ನಾನು ನಾಲ್ಕು ಸಲ ತೊಳೆದಿದ್ದಾಯಿತು ಸೊಪ್ಪನ್ನ ನೀಟಾಗಿ ಈ ರೀತಿ ಬಿಡಿಸಿ ಬಿಡಿಸಿ ಬಿಡಿಸಿ. ಏಕೆಂದರೆ ರೋಡ್ ಸೈಡಲ್ಲಿ ಬೆಳೆದಿರುತ್ತೆ ಅಲ್ವಾ, ಏನು ಏನೂ ಕೆಮಿಕಲ್ಸ್ ಏನೂ ಹಾಕಿರಲ್ಲ, ಆದರೂ ಧೂಳಿರುತ್ತೆ, ಪ್ರಾಣಿಗಳೆಲ್ಲ ಓಡಾಡಿರುತ್ತೆ. ಸೊ ಹಾಗಾಗಿ ಯಾಕೆ ಬೇಕು ಅಂತ ಒಂದು ನಾಲ್ಕೈದು ಸಲನೇ ನೀಟಾಗಿ ಸೊಪ್ಪನ್ನೆಲ್ಲ ತೊಳೆದು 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 ನಾನು ಇಟ್ಕೊಂಡಿದ್ದೀನಿ ಇಲ್ಲಿ.
ಈ ಸೊಪ್ಪನ್ನು ತೊಳೆಯೋಷ್ಟು ಟೈಮ್ನಲ್ಲಿ ನಾನು ಸ್ವಲ್ಪ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿಗಿಟ್ಟಿದ್ದೆ. ತುಂಬ ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ ಬೇಯಿಸೋದಕ್ಕೆ. ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರು ಚೆನ್ನಾಗಿ ಕುದಿ ಬಂದಾದ ನಂತರ ನೀಟಾಗಿ ತೊಳ್ಕೊಂಡಿರೋವಂಥ ಸೊಪ್ಪನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಕುಕ್ಕರ್ನಲ್ಲೂ ಸಹ ನೀವು ಬೇಯಿಸ್ಕೋಬೋದು, ಓಪನ್ ಪ್ಯಾನಲ್ಲಿ ಬೇಯಿಸಿದ್ರೂ ಚೆನ್ನಾಗಿ ಬರುತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಅಷ್ಟೇ. ಇಷ್ಟೊಂದು ಸೊಪ್ಪಿದ್ದಿದ್ದು ಶ್ರಿಂಕ್ ಆಗಿಬಿಡುತ್ತೆ, ಸ್ವಲ್ಪನೇ ಸ್ವಲ್ಪ ಆಗಿಬಿಡುತ್ತೆ. ಸೊ ನೋಡಿ ಇಲ್ಲಿ ಎಷ್ಟು ನೀಟಾಗಿ ಶ್ರಿಂಕ್ ಆಗಿದೆ ಅಲ್ವಾ. ಈ ರೀತಿ ಆದ ನಂತರ ಮತ್ತೆ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಇದನ್ನು ಬಿಸಿ ಮಾಡಿ ಬೇಯಿಸ್ಕೋಬೇಕು. ನೀರು ನಾನು ಎಷ್ಟು ಹಾಕಿದ್ನೋ ಅಷ್ಟೇ ಇದೆ, ತುಂಬ ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬಾರ್ದು. ಈ ಬೇಯಿಸಿರೋವಂಥ ನೀರನ್ನು ನಾವು ಗಣಕೆ ಸೊಪ್ಪೊಂದು ಬಜ್ಜಿ ಮಾಡೋದಕ್ಕೆ ಯೂಸ್ ಮಾಡ್ಕೋಬೇಕು. ತುಂಬ ನೀರು ಹಾಕೋಬಿಟ್ರೆ ಏನಾಗುತ್ತೆ, ತುಂಬ ತೆಳು ತೆಳು ಆಗಿಬಿಡುತ್ತೆ. ಸ್ವಲ್ಪ ಇದು ಗಟ್ಟಿ ಇರಬೇಕು ಯಾವತ್ತೂ, ಆವಾಗಲೇ ನಮಗೆ ಚೆನ್ನಾಗಾಗೋದು. ಸೊಪ್ಪು ಬೆಂದಿದ್ದಾಗಿದೆ, ಅದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ಈ ಕಡೆ ಇನ್ನೊಂದು ಪ್ಯಾನ್ನಲ್ಲಿ ನಾನು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಾಳು ಮೆಣಸು ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿ ಅದನ್ನು ನೀಟಾಗಿ ಹುರ್ಕೋತಾ ಇದ್ದೀನಿ. ಬೆಳಗ್ಗೆ ಚಪಾತಿ ಮಾಡಿದ್ದೆ ಅಲ್ವಾ, ಅದೇ ಪ್ಯಾನ್ ಇತ್ತು. ಸೊ ಅದ್ರ ಮೇಲೇ ನಾನು ಹುರ್ತಿ ಹುರಿತಾ ಇದ್ದೀನಿ. ಇವಾಗ ಅದು ಹುರ್ ಹುರಿದಿದ್ದಾಗಿದೆ. ಮಿಕ್ಸಿ ಜಾರಿಗೆ ಒಂದು ಸಣ್ಣ ಪೀಸ್ ಆಗೋಷ್ಟು ಕಾಯಿ ತುರಿ ಹಾಕಬೇಕು ಅಷ್ಟೇ. ಕಾಯಿ ತುರಿ ಇದ್ದರೆ ಒಂದು ಕಾಲು ಕಪ್ ಆಗೋಷ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು ಕಾಯಿ ಪೀಸ್ ಆಗಿರೋದ್ರಿಂದ ಒಂದು ಸಣ್ಣ ಪೀಸ್ ಆಗುವಷ್ಟು ಹಾಕಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ. ಇದು ಧನಿಯಾ ಪುಡಿ ಅಂದರೆ ಕಾಳಿನ ಮಸಾಲೆ ಸಾಂಬಾರು ಪುಡಿ ಮಾಡಿರ್ತೀವಲ್ವ ಅದು. ಇದಕ್ಕೆ ಈ ಹುರಿದಿಟ್ಕೊಂಡಿದ್ದಂಥ ಜೀರಿಗೆ, ಮೆಣಸು ಹಾಗೆ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಜೊತೆಗೆ ಬೇಯಿಸಿ ತಣ್ಣಗಾಗಿರೋವಂಥ ಸೊಪ್ಪು ಪೂರ್ತಿ, ನೀವು ದೊಡ್ಡ ಮಿಕ್ಸಿ ಜಾರ್ ತೊಗೊಂಡಿದ್ರೆ ಪೂರ್ತಿ ಅಷ್ಟು ಸೊಪ್ಪನ್ನು ಹಾಕಿಬಿಟ್ಟು ಒಟ್ಟಿಗೆ ರುಬ್ಕೋಬೋದು. ಇಲ್ಲಿ ನಾನು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿರೋದ್ರಿಂದ ಎರಡು ಸಲ ರುಬ್ಕೋತಾ ಇದ್ದೀನಿ. ಮೊದಲಿಗೆ ಕಾಯಿ ಮತ್ತು ಮಸಾಲೆ ಹಾಕಿರೋದೆಲ್ಲ ಜೊತೆ ಸೊಪ್ಪು ರುಬ್ಬಿದ್ದು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಇನ್ನೊಂದು ಸ್ವಲ್ಪ ಸೊಪ್ಪಿತ್ತಲ್ವ, ಅದನ್ನು ಮತ್ತೆ ಸಪ್ರೇಟಾಗಿ ಅದನ್ನೇ ರುಬ್ಕೊಂಡು ಸಹ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಕಲರು ಒಳ್ಳೆ ಗ್ರೀನ್ ಕಲರಾಗಿ ಬಂದಿದೆ ಮಾತ್ರ. ಈ ಪಜ್ಜಿ ಅಂದರೆ ಬಜ್ಜಿ, ಗಣಕೆ ಸೊಪ್ಪಿನ ಬಜ್ಜಿ ಅಷ್ಟೇ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ಗ್ರೀನ್ ಗ್ರೀನ್ ಆಗಿರುತ್ತೆ, ತುಂಬಾ ಒಳ್ಳೆಯದು ಮಾತ್ರ. ಹಾಗಂತೇಳಿ ತುಂಬ ತಿಂದ್ರೂ ತುಂಬ ಬಾಡಿ ಹೀಟ್ ಆಗಿಬಿಟ್ಟು ಕಾನ್ಸ್ಟಿಪೇಷನ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ, ಕೆಮ್ಮೂ ಸಹ ಆಗುತ್ತೆ. ಅಂದರೆ ಹೀಟ್ ಜಾಸ್ತಿ ಆದಾಗ್ಲೂ ಕೆಲವೊಬ್ರಿಗೆ ಶೀತ ಮತ್ತು ಕೆಮ್ಮೆಲ್ಲ ಆಗ್ಬಿಡುತ್ತಲ್ಲ, ಆ ರೀತಿನಾದರೂ ಆಗ್ಬಿಡುತ್ತೆ. ಸೊ ಹಾಗಾಗಿ ತಿಂಗ್ಳಿಗೆ ಒಂದು ಸಲ ಅಥವಾ ಹದಿನೈದು ದಿವ್ಸಕ್ಕೆ ಒಂದು ಸಲ ನೀವು ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ಬಜ್ಜಿ ಮಾಡೋದಕ್ಕೆ. ಇದಕ್ಕೆ ನಾರ್ಮಲ್ ಒಗ್ಗರಣೆ, ನಾವು ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಒಗ್ಗರಣೆ ಕೊಟ್ಟಿದ್ದೀನಿ. ರುಬ್ಬಿಟ್ಕೊಂಡಿದ್ದಂಥ ಗಣಕೆ ಸೊಪ್ಪಿಂದು ಮಸಾಲೆ ಜೊತೆಗೆ ನೀರು ಮಿಕ್ಸಿ ಜಾರ್ಗೆ ನೀಟಾಗಿ ತೊಳೆದು ನೀರನ್ನು ಹಾಕಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಹುಣಸೆಹಣ್ಣು ಪೇಸ್ಟ್ ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ಬೆಲ್ಲ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಮ್ಮೆ ಇದು ಸೊಪ್ಪು ಸ್ವಲ್ಪ ಕಹಿ ಅಂಶ ಬಂದುಬಿಟ್ಟಿರುತ್ತೆ, ಆವಾಗ ನೀವು ಬೆಲ್ಲ ಬೇಕಿದ್ದರೆ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಬೆಲ್ಲನ ಸ್ಕಿಪ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕುದಿ ಬರೋವರೆಗೂ ಕುದಿಸ್ಬೇಕು ಇದನ್ನು. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ನಮ್ಮ ಕಡೆ ನಾವು ಹೇಗೆ ಮಾಡ್ತೀವಿ ಅಂದರೆ, ಈ ಗಣಕೆ ಸೊಪ್ಪಿನ ಬಜ್ಜಿಗೆ ಎಲ್ಲ ಪ್ರಿಪೇರ್ ಆದ ನಂತರ ಒಂದು ಲೋಟ ಹಾಲು ಹಾಕ್ತೀವಿ. ಹಾಲು ಏನಕ್ಕೆ ಹಾಕಬೇಕು ಅಂದರೆ ತುಂಬ ಹೀಟ್ ಅಲ್ವಾ ಇದು, ಸೊ ಆ ಹೀಟನ್ನು ಬ್ಯಾಲೆನ್ಸ್ ಆಗುತ್ತೆ ಹಾಲು ಹಾಕಿದ್ರೆ ಅಂತ ಅಂದ್ಬಿಟ್ಟು ಹಾಲು ಹಾಕ್ತಾಯಿದ್ದೀನಿ. ಇಲ್ಲಿ ಗಣಕೆ ಸೊಪ್ಪಿನ ಬಜ್ಜಿ ಸ್ವಲ್ಪ ಜಾಸ್ತಿನೇ ಆಗಿತ್ತು, ಸೊ ಹಾಗಾಗಿ ಎರಡು ಹೊತ್ತಿಗೆ ಆಗುತ್ತೆ ನನಗೆ ಅಂತ ಅಂದ್ಬಿಟ್ಟು ಈ ಒಂದು ಹೊತ್ತಿಗೆ ಮಾತ್ರ ಎಷ್ಟಾಗುತ್ತೋ ಅಷ್ಟನ್ನು ನಾನು ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಮಾತ್ರ ಕೊನೆಯಲ್ಲಿ ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡಬೇಕು. ಲೋ ಫ್ಲೇಮ್ನಲ್ಲೇ ಬಿಡಬೇಕು ಹಾಲು ಹಾಕಿದ್ಮೇಲೆ. ತುಂಬ ಹೈ ಫ್ಲೇಮಲ್ಲಿ ಬಿಟ್ಟರೆ ಹಾಲೆಲ್ಲ ಒಡೆದೋಗುವಂಥ ಚಾನ್ಸಸ್ ಇರುತ್ತೆ. ಅದು ಒಂದು ಕುದಿ ಬಂದರೆ ಸಾಕು, ತುಂಬ ಜಾಸ್ತಿ ಹೊತ್ತು ಕುದಿಸ್ಬೇಕು ಅಂತೇನಿಲ್ಲ. ಮನೆಯೆಲ್ಲ ಘಮ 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 ಅಂತ ಇತ್ತು. ಸೊ ಹಾಗಾಗಿ ನನ್ನ ಮಗನೂ ಸಹ ಓದ್ತಾ ಇದ್ದವನು ಬಂದಿದ್ದ, ಏನು ಪ್ರಿಪೇರ್ ಮಾಡ್ತೀರಾ ಮಮ್ಮಿ ಅಂತ. ಸೊ ಅವ್ನಿಗೊಂದೇ ಒಂದು ಸ್ವಲ್ಪ ಕೊಟ್ಟು ಕೇಳಿದೆ, ಕಹಿ ಬಂದಿದ್ಯಾ ಅಂತ. ಇಲ್ಲ, ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ದ. ಸೊ ನಿಜಕ್ಕೂ ಮಕ್ಕಳು ಸಹ ತುಂಬ ಇಷ್ಟಪಡ್ತಾರೆ. ಏನಪ್ಪ ಇದು ಗಣಕೆ ಸೊಪ್ಪು ಕಹಿ ಇದೆ ಅಂತ ಅಂತಾರೆ, ಟೇಸ್ಟ್ ಇರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ನೀವು ಪ್ರಿಪೇರ್ ಮಾಡದೆ ಹೋಗಬೇಡಿ. ಇದೆಲ್ಲ ಹಳೆಯ ಕಾಲದಂಥ ಮಾಡುವಂಥ ರೆಸಿಪಿಗಳು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಪ್ರಿಪೇರ್ ಮಾಡಿಬಿಟ್ಟು ಡಿನ್ನರ್ ಪ್ರಿಪೇರ್ ಆಗ್ತಿದ್ದ ಹಾಗೆಯೇ ಅವನಿಗೂ ಸ್ವಲ್ಪ ಓದಿಸಿ, ಹಾಗೆ ಇಲ್ಲಿ ಫೈನಲಾಗಿ ಅವನಿಗೆ ಅಂದರೆ ಹಿತೇಶ್ಗೆ ಫಸ್ಟ್ ಇಲ್ಲಿ ಅಡುಗೆ ಕೊಡ್ತಾಯಿದ್ದೀನಿ. ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೈಡ್ನಲ್ಲಿ ಬಿಸಿ ಬಿಸಿ ಆಗಿರೋವಂಥ ಗಣಕೆ ಸೊಪ್ಪಿನ ಬಜ್ಜಿ ಮಿಕ್ಸ್ ಮಾಡಿಕೊಂಡು ತಿಂದರೆ ಅದ್ರ ಜೊತೆಗೆ ಸ್ವಲ್ಪ ಏನು ಸುಟ್ಟಿರೋವಂಥ ಹಪ್ಪಳ ಏನಾದರೂ ಇದ್ದರೆ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಹೇಗನ್ನಿಸ್ತು ಇವತ್ತಿನ ಗಣಕೆ ಸೊಪ್ಪಿನ ಬಜ್ಜಿ ಹಾಗೆಯೇ ಬದನೆಕಾಯಿ ಗೊಜ್ಜು, ಕಮೆಂಟ್ ಮಾಡಿ ತಿಳಿಸಿ.